ಅಂದ್ರೆ ಎಸ್ ಐ ಟಿ ತನಿಖೆಗೆ ಇದು ಕಷ್ಟ ಆಗಬಾರ್ದು. Dharmasthala ದಲ್ಲಿ ನೂರಾರು ಶವ ಹೂತಿಟ್ಟಂತ ಆರೋಪದ ವಿಚಾರವಾಗಿ ಪ್ರಕರಣದಲ್ಲಿ ಭಾರಿ ಹೈಡ್ರಾಮಾ ಸೃಷ್ಟಿಯಾಗ್ತಾ ಇದೆ. ಭಾರಿ ಹೈಡ್ರಾಮಾ. ಅನಾಮಿಕರ ಮೇಲೆ ಇನ್ಸ್ಪೆಕ್ಟರ್ ಒತ್ತಡ ಅಂತೆ. ಯಾಕ್ರಿ ಒತ್ತಡ? ಈ ಆರೋಪ ನಿಜಾನ ಸುಳ್ಳ ಕಂಡಿಡಿರ್ರಿ. ಎಸ್ ಐ ಟಿಯಲ್ಲಿರೋ ಎಸ್ ಐ ಮಂಜುನಾಥ್ ಗೌಡ ಯಾರ್ರೀ ಈತ? ಕಳಿಸ್ರಿ ಆಚೆಗೆ ಅವನ್ನ. ಕೇಸ್ ಹಿಂಪಡೆಯೋದಕ್ಕೆ ಅನಾಮಿಕರ ಮೇಲೆ ಈ ಎಸ್ ಐ ಒತ್ತಡ ಹೇರ್ತಿದ್ದಾನೆ ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ. ಎಸ್ ಐ ಟಿಯಲ್ಲಿ ಮಂಜುನಾಥ್ ಗೌಡ ಇರಬಾರ್ದು ಅನ್ನುವಂಥ ಆರೋಪಗಳು ಕೇಳಿ ಬರ್ತಾ ಇದೆ, ಆಗ್ರಹಗಳು ಕೇಳಿ ಬರ್ತಾ ಇದೆ. ಪ್ರಣವ್ ಮೊಹಾಂತ್ಗೆ ವಕೀಲರು ದೂರು ಕೊಟ್ಟಿದ್ದಾರಂತೆ. ಎಸ್ ಐ ಟಿ ಇದ್ರೆ ಅನಾಮಿಕನನ್ನ ಮಹಾಜರಿಗೆ ಕರೆ ತರೋದಿಲ್ಲ ಅಂತ ಹೇಳಿ ವಕೀಲರು ಪಟ್ಟು ಹಿಡಿದಿದ್ದಾರಂತೆ. ಆ ಎಸ್ ಐ ಇದ್ರೆ ಆ ಎಸ್ ಐ ಇದ್ರೆ ಆ ಎಸ್ ಐ ಏನಾದ್ರೂ ಇದ್ರೆ ನೋಡಿ, ಅಲ್ಲಿ ಆ ಪೊಲೀಸ್ ಆಫೀಸರ್ನ ಮಾರ್ಕ್ ಮಾಡಿ ತೋರಿಸ್ತಾ ಇದೀವಿ ನಾವು ರೆಬಲ್ ಟಿವಿ. ಏ ಅವನ್ನ ಫಸ್ಟ್ ವಿಚಾರಣೆ ಮಾಡ್ರಿ, ಈತನನ್ನ ಫಸ್ಟ್ ವಿಚಾರಣೆ ಮಾಡ್ರಿ ಕರೆದು. ಒಂಬತ್ತನೇದ್ ಬೇಕಾದ್ರೆ ನಾಳೆ ತೆಗೀರ್ರಿ, ಈತನನ್ನ ಕರೆದುಕೊಂಡು ಹೋಗಿ ವಿಚಾರಣೆ ಮಾಡ್ರಿ. ಈ ಆರೋಪಗಳು ನಿಜನ ಸುಳ್ಳ? ವಕೀಲರು ಆರೋಪ ಮಾಡ್ತಿರೋದು ಸುಳ್ಳ ನಿಜನ ಕೇಳ್ರಿ. ಅದನ್ನ ಮೇಲ್ ಗೀಲ್ ಮಾಡಿದನಂತಲ್ರಿ ಆತ, ಕೇಸ್ ಹಿಂಪಡೆದುಕೋ ಕೇಸ್ ಹಿಂಪಡೆದುಕೋ ಅಂತ. ಏನ್ರಿ ಹಾಗಾದ್ರೆ ಆತನ ಹಿನ್ನೆಲೆ ಏನು? ಆತ ಯಾರು? ತೆಗೆದುಕೊಳ್ಳಿ ಇದು ಮಾಹಿತಿನ. ಯಾಕೆ ಈ ರೀತಿ ಗಂಭೀರ ಆರೋಪ ಬರ್ತಿರ್ಬೇಕಾದ್ರೆ ನಿಮಗೊಂದು ವಿಚಾರಣೆ ಮಾಡೋದಕ್ಕಾಗೋದಿಲ್ವಾ? ಕೂರಿಸ್ಕೊಳ್ರಿ, ಒನ್ ಟು ಒನ್ ವಿಚಾರಣೆ ಮಾಡ್ರಿ. ನೋಡಿ ಅಲ್ಲಿ ಕಾಣಿಸ್ಕೊತ ನೋಡಿ, ಅದೇ ಪೊಲೀಸ್ ಅಧಿಕಾರಿ ಕೇಸ್ ಹಿಂಪಡೆದುಕೋ ಅಂತ ಹೇಳ್ತಾನಂತೆ ಆತ. ಆರೋಪ ಇದು, ನಾವು ಜಡ್ಜ್ಮೆಂಟ್ ಕೊಡ್ತಾ ಇಲ್ಲ ಇಲ್ಲಿ, ಇಲ್ಲಿ ವಕೀಲರೇ ಆರೋಪ ಮಾಡಿದಾರಂತೆ. ಈ ಆರೋಪವನ್ನ ಎತ್ತಿಟ್ಕೊಳ್ಳಿ. ಆಮೇಲೆ ಅದ್ಯಾರೋ ನಿವೃತ್ತ ಅಧಿಕಾರಿ, ಯಾರೊಬ್ರು ಪೊಲೀಸ್ ಅಧಿಕಾರಿ, ನಿವೃತ್ತ ಅಧಿಕಾರಿ ಯಾರೇ ಅದು? ಆತ ಕೂಡ ಇಲ್ಲಿ ಸಹಾಯಕನಾಗಿದ್ದ, ಆತನ ಬ್ಯಾಕ್ಗ್ರೌಂಡ್ ನಿಂದಲೇ ಎಲ್ಲ ಕೂಡ ನಡಿ ನೋಡಿ. ಈತ ಈ ಎಸ್ ಐ ಕರೆಸ್ರಿ ಎಸ್ ಐನ. ಒಂದ್ ವೇಳೆ ಆತ ಮಾಡ್ತಿರುವಂತ ಆರೋಪ ಸುಳ್ಳಾದ್ರೆ ಬಿಡ್ರಿ, ಬೇಡ. ಆದ್ರೆ ಒಂದು ವಿಚಾರಣೆ ಅಂತೂ ಮಾಡ್ರಿ, ವಿಚಾರಣೆ ಮಾಡಿ. ಯಾಕೆ ಮಾಡಬಾರ್ದು ವಿಚಾರಣೆ? ಒಂದು ವಿಚಾರಣೆ ಮಾಡ್ಲಿಕ್ಕೆ ಆಗೋದಿಲ್ವಾ? ಅದಕ್ಕೂ ಏನಾದ್ರೂ ಒಂದು ಪರ್ಮಿಷನ್ ಬೇಕಾ? ನಿಮಗೆ ಯಾವುದೇ ಅನುಮಾನಗಳು ಬಂದರೂ ಕೂಡ ವಿಚಾರಣೆ ಮಾಡ್ರಿ. ಯಾಕ್ರಿ ಆಗೋದಿಲ್ಲ ವಿಚಾರಣೆ ಮಾಡೋದಕ್ಕೆ? ಕೂರಿಸ್ಕೊಳ್ರಿ ಒನ್ ಟು ಒನ್ ಹದಿಮೂರು ಗಂಟೆಗಳ ಕಾಲ ಅನಾಮಿಕರನ್ನ ವಿಚಾರಣೆ ಮಾಡಿದ್ರಿ ಅಲ್ವಾ ನೀವು? ಕೂರಿಸ್ಕೊಳ್ರಿ ಈತನನ್ನ, ಎಸ್ ಐ ಅನ್ನ. ಆರೋಪಗಳು ಬಂದ್ ಬರ್ತಾ ಇದೆ, ಅನುಮಾನಗಳು ಬರ್ತಾ ಇದೆ, ಅನುಮಾನಗಳು ಬರ್ತಾ ಇದೆ ಅಂತಂದ್ಮೇಲೆ ಕೂರಿಸ್ಕೊಂಡು ವಿಚಾರಣೆ ಮಾಡ್ರಿ. ಆತ ಯಾವಾಗ ಮೇಲ್ ಮಾಡಿದ್ದ, ಯಾವಾಗ ಕಂಪ್ಲೇಂಟ್ ಅನ್ನ ವಾಪಸ್ ತಗೋ ಅಂತ ಬೆದರಿಕೆ ಹಾಕಿದ್ದ? ನಾನು ಅದನ್ನು ನಿಜ ಅಂತಲೂ ಕೂಡ ಹೇಳ್ತಾ ಇಲ್ಲ, ಅದು ಕೇವಲ ಆರೋಪ, ಅದು ಸುಳ್ಳು ಇರಬಹುದು. ಆದ್ರೆ ಸತ್ಯ ಶೋಧನೆ ಮಾಡ್ರಿ, ಸತ್ಯ ತೆಗಿರ್ರಿ, ಸತ್ಯಾಂಶಗಳನ್ನ ಹೊರಗಡೆ ತನ್ನಿ. ನೀವು ಶೋಧ ಕಾರ್ಯ ಮಾಡ್ತಿದ್ದೀರಿ, ಅನಾಮಿಕ ಹೇಳಿದಂಥ ಜಾಗವನ್ನ ಬಗಿತಾ ಇದ್ದೀರಿ, ಓಕೆ, ಒಪ್ಕೊಳ್ಳೋಣ ಮಾಡಿ. ಆದ್ರೆ ಈ ರೀತಿಯಾದಂಥ ಒಂದು ಅನುಮಾನ ಇದೆ ಅಲ್ವಾ, ಇದು ಕೂಡ ಅನುಮಾನ ಅಲ್ವಾ? ಕರೆದು ವಿಚಾರಿಸ್ರಿ ಅವನ್ನ. ಯಾಕ್ರಿ ರಾಜ್ಯ ಸರ್ಕಾರಕ್ಕೆ ಇದಕ್ಕೆ, ರಾಜ್ಯ ಸರ್ಕಾರಕ್ಕೆ ಇದು ಅತಿ ದೊಡ್ಡ ಹಿನ್ನಡೆ ಆಗ್ಬಿಡುತ್ತೆ ನೋಡಿ. ಇದು ನೀವೇ ತಯಾರಿ ಮಾಡಿರುವಂಥ ಎಸ್ ಐ ಟಿ ತಂಡದಲ್ಲಿ ಈ ರೀತಿ ಒಬ್ಬ ಇನ್ಸ್ಪೆಕ್ಟರ್ ಇದ್ದಾರೆ ಅಂತಂದ್ರೆ ಇದು ಸರಿಯಲ್ಲ, ಇದು ತಪ್ಪು.
ಯಾರ್ರೀ ಅದು? ಕರೆದುಕೊಂಡು ನೇರ ನೇರವಾಗಿ ವಿಚಾರಣೆ ಮಾಡ್ರಿ. ನಾವು ಪದೇ ಪದೇ ಹೇಳ್ತಾ ಇದ್ದೀವಿ, ಯಾಕೆ ಈ ವಿಚಾರವನ್ನು ನಾವು ಬಹಳ ಸೀರಿಯಸ್ ತಗೊಂಡಿದೀವಿ ಅಂದ್ರೆ, ಕೊಡ್ರಿ ಅವರಿಗೆ ರಜಾ ಕೊಡ್ರಿ, ಸಸ್ಪೆಂಡ್ ಮಾಡ್ರಿ, ರಜಾ ಕೊಡ್ರಿ, ರಜೆ ಕೊಟ್ಟು ಮನೇಲಿ ಕೂರಿಸ್ರಿ, ಕರೆದು ವಿಚಾರಣೆ ಮಾಡ್ರಿ. ಮನೇಲಿ ಕೂರೋದು ಅಂದ್ರೆ ಒಂದು ಪಾರ್ಟಿ ಎಂಜಾಯ್ ಮಾಡೋಕ್ಕೆ ಅಥವಾ ಮದುವೆ ಎಂಜಾಯ್ ಮಾಡೋಕ್ಕೆ ಯಾವ್ದೋ ಊರೂರು ಸುತ್ತಕ್ಕಲ್ಲ ರಜೆ ಕೊಡೋದು, ವಿಚಾರಣೆ ಮಾಡೋದಕ್ಕೆ. ಕರೆದು ವಿಚಾರಣೆ ಮಾಡ್ರಿ. ಆಗಲ್ವಾ? ಆ ಕೆಪಾಸಿಟಿ ಇಲ್ವಾ? ಆ ಶಕ್ತಿ ಇಲ್ವಾ? ಅಥವಾ ಇಂಥ ಆರೋಪಗಳನ್ನು ನೀವು ಕಡೆಗಣಿಸ್ತೀರಾ ಅಥವಾ ಪರಿಗಣಿಸೋದಿಲ್ವಾ? ಯಾಕೆ? ಈಗ ವಕೀಲರ ತಂಡನೇ ಅಲ್ವೇನ್ರಿ ಆರೋಪ ಮಾಡ್ತಾ ಇರೋದು? ಯಾರು ಬೇರೆ ಅಲ್ವಲ್ಲ, ಯಾರು ಹಾದಿ ಲೋಕ ಬೀದಿ ಲೋಕ ಅಲ್ವಲ್ಲ, ವಕೀಲರೇ ಅಲ್ವಾ ಆರೋಪ ಮಾಡ್ತಾ ಇರೋದು? ತಗೊಳ್ಳಿ ಆಕ್ಷನ್. ಈಗ ಅನಾಮಿಕರನ್ನ ಆತ ಇದ್ರೆ ನಾವು ಅನಾಮಿಕರನ್ನ ಕಳಿಸೋದಿಲ್ಲ ಅಂತಿದ್ದಾರೆ. ಅನಾಮಿಕರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ವೇನ್ರಿ? ಆ ಥರದವರೆಲ್ಲ ಅಲ್ಲಿ ಟೀಮಲ್ಲಿದ್ರೆ ಅನಾಮಿಕರಿಗೆ ಅನ್ಕಂಫರ್ಟಬಲ್ ಫೀಲ್ ಆಗಲ್ವಾ? ನೋಡಿ ಆತ, ನಾವಿದನ್ನ ನಿಜ ಅಂತ ಹೇಳ್ತಾ ಇಲ್ಲ, ನಾವು ಹೇಳ್ತಾ ಇರೋದು ರೆಬಲ್ ಟಿವಿ ಮುಖಾಂತರ ಹೇಳ್ತಾ ಇರೋದು. ನೀವು ಅದನ್ನ ತಗೊಳ್ಳಿ, ಅದನ್ನ ಸೀರಿಯಸ್ ತಗೊಳ್ರಿ ಇದನ್ನ. ನಾಳೆ ದಿನ ಸಾಕ್ಷ್ಯನಾಶ ಆಗೋದ್ರೆ ಯಾರ್ರೀ ಹೊಣೆ? ಓಕೆ, ಸಹಜ ಸಾವಾಗಿದ್ರೆ ಓಕೆ, ನೋ ಇಶ್ಯೂಸ್. ಒಂದು ವೇಳೆ ಅಸಹಜ ಸಾವೇ ಆಗಿದ್ದು, ಅಲ್ಲಿ ಕೊಲೆಗಳೇ ನಡೆದಿದ್ದು, ಇಂಥ ಎಸ್ ಐಗಳು ಎಷ್ಟು ಜನ ಇದ್ದಾರ್ರಿ ಅಲ್ಲಿ Dharmasthala ದಲ್ಲಿ? ಇಂಥ ಎಸ್ ಐಗಳು ಇನ್ನು ಯಾರ್ಯಾರು ಇದ್ದಾರ್ರಿ? ಈತನಿಗೆ ಕಂಪ್ಲೇಂಟ್ ವಾಪಸ್ ತೆಗೆದುಕೊಳ್ಳುವಂತೆ ಯಾರ್ರೀ ಅದು ಒತ್ತಡ ಹಾಕಿದ್ದು? ಅಥವಾ ಈತನ ಹಿಂದೆ ಯಾರಿದಾರ್ರಿ? ಈತ ಅವನಿಗೆ ಒತ್ತಡ ಹಾಕಿದ್ದಾರೆ ಅಂದ್ರೆ ಈತನಿಗೆ ಇನ್ನೊಬ್ಬ ಒತ್ತಡ ಹಾಕಿರ್ತಾನೆ, ಯಾವನ್ರಿ ಅವನು? ಇದನ್ನ ವೆರಿ ಸೀರಿಯಸ್ ಆಗಿ ತಗೊಳ್ಕೋಬೇಕಾಗತ್ತೆ. ನಾನು ಹೇಳೋದೇನು ಗೊತ್ತಾ, ಹಿಟಾಚಿ ಇಟ್ಕೊಂಡು ಕೂಲಿ ಕಾರ್ಮಿಕರನ್ನು ಅಗಿರಿ ಅಗಿರಿ, ಓಕೆ ಅಗಿರಿ, ಅದನ್ನು ಮಾಡಿ. ಇನ್ನೂ ಸ್ವಲ್ಪ ಜನ ಬಂದು ಈ ಥರ ವಿಚಾರಣೆ ಮಾಡ್ರಿ, ಮತ್ತಷ್ಟು ವಿಚಾರಗಳು ಬೆಳಕಿಗೆ ಬರ್ಬೋದು, ಸತ್ಯ ಕಕ್ಕಬಹುದು ಈತ. ಯಾರಿಗ್ ಗೊತ್ತು, ಸತ್ಯ ಕಕ್ಕಿದ್ರು ಕಕ್ಕಬೋದಲ್ಲ. ಇಂಥ ಕಕ್ಕ ನನ್ನ ಮಕ್ಕಳು ಇರ್ತಾರೆ ಸುಮಾರು ಜನ ತಂಡದೊಳಗಡೆ. ಆರೋಪ ಏನಿದೆ ಆ ಆರೋಪ ನಿಜಾನ ಸುಳ್ಳ ನೋಡಿ. ಓಕೆ, ಏನು ಅಪ್ಡೇಟ್ ಬರ್ತಾ ಇದೆ ಒಂಬತ್ತನೇ ಸ್ಪಾಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಏನು ಅಪ್ಡೇಟ್ ಲಭ್ಯ ಆಗ್ತಾ ಇದೆ ನೋಡ್ತಾ ಹೋಗೋಣ. ಹದಿಮೂರು ಪಾಯಿಂಟ್ಗಳ ಶೋಧ ಬಳಿಕ ಕಲ್ಲೇರಿ ರಹಸ್ಯ ನೋಡಿ, ಇದು ಕೂಡ ಇಂಪಾರ್ಟೆಂಟ್, ಅದಕ್ಕೆ ನಾನು ಮತ್ತೆ ತಗೊಳ್ತಾ ಇದ್ದೀನಿ ಇದನ್ನ. ಈ ವಿಚಾರವನ್ನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಜನರಿಗೆ ರೀಚ್ ಆಗ್ಬೇಕಿದು. Kalleri is very important. ಶಾಲಾ ಬಾಲಕಿ ರೇಪ್ ಅಂಡ್ ಮರ್ಡರ್, ಈ ಬಗ್ಗೆ ದೂರುದಾರ ಗಂಭೀರವಾಗಿ ಆರೋಪ ಮಾಡಿದ್ದ. ನಾನು ಹದಿಹರೆಯದ ಹುಡುಗಿಯನ್ನ ಹೂತಿದ್ದೇನೆ ಅಂತ ಆತ ಆರೋಪ ಮಾಡ್ತಿದ್ದಾನೆ. ಸೊ ವಯಸ್ಸು ಹನ್ನೆರಡರಿಂದ ಹದಿನೈದು ವರ್ಷಗಳ ನಡುವೆ ಇತ್ತು. ಆ ಶಾಲಾ ಬಾಲಕಿ ಶಾಲಾ ಸಮವಸ್ತ್ರದ ಶರ್ಟ್ ಧರಿಸಿದ್ಲು. ಛೇ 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 ಆತ ಆರೋಪ ಮಾಡ್ತಾ ಇರೋದು. ಅವಳು ಲಂಗ ಮತ್ತು ಒಳ ಉಡುಪು ಇರಲಿಲ್ಲ, ಅವಳ ಲಂಗ ಮತ್ತು ಒಳ ಉಡುಪು ಇರಲಿಲ್ಲ. ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣ ಕಾಣಿಸಿತ್ತು, ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣ ಕಾಣಿಸಿತ್ತು.
ನನಗೆ ಗುಂಡಿಯಾಗಿಯಲು ನಿರ್ದೇಶಿಸಿದ್ದರು. ಅವಳ ಶಾಲಾ ಬ್ಯಾಗ್ನೊಂದಿಗೆ ಹೂಳು ಅಂತ ಹೇಳಿದ್ರು. ಆ ಸನ್ನಿವೇಶದ ನನಗೆ ಆ ಸನ್ನಿವೇಶ ನನಗೆ ಇಂದೂ ಕೂಡ ಮಾಸಿಲ್ಲ. ಹದಿಮೂರು ಪಾಯಿಂಟ್ಗಳು. ತದನಂತರದಲ್ಲಿ ಕಲ್ಲೇರಿ ರಹಸ್ಯ ವೆರಿ ಇಂಪಾರ್ಟೆಂಟ್. ಅವಳ ಕುತ್ತಿಗೆ ಹಿಸುಕಿರುವ ಗುರುತುಗಳು ಇದ್ವಂತೆ. ನನಗೆ ಗುಂಡಿ ಅಗೆಯಲು ನಿರ್ದೇಶ ಮಾಡಿದ್ರು ಅಂತ ಹೇಳ್ತಿದ್ದಾರೆ. ರೇಪ್ ಅಂಡ್ ಮರ್ಡರ್ ಬಗ್ಗೆ ದೂರುದಾರ ಮಾಡಿರುವಂತಹ ಗಂಭೀರ ಆರೋಪ ಇದು. ಹದಿಹರೆಯದ ಹುಡುಗಿಯ ಮೃತದೇಹವನ್ನ ನೋಡಿದ್ದೆ ನಾನು, ಮತ್ತೆ ಮತ್ತೆ ರಿಪೀಟ್ ಮಾಡಿ ತೋರಿಸ್ತಾ ಇದ್ದೀನಿ. ವಯಸ್ಸು ಹನ್ನೆರಡರಿಂದ ಹದಿನೈದು ವರ್ಷಗಳಿತ್ತು. ಆ ಶಾಲಾ ಬಾಲಕಿ ಯಾಕೆ ಸಮವಸ್ತ್ರದ ಶರ್ಟ್ ಧರಿಸಿದ್ಲು? ಅವಳ ಲಂಗ ಮತ್ತು ಒಳ ಉಡುಪುಗಳು ಇರಲಿಲ್ಲ. ಛೇ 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 ಛೇ. ಲೈಂಗಿಕ ಆಕ್ರಮಣದ ಸ್ಪಷ್ಟ ಲಕ್ಷಣ ಕಾಣಿಸ್ತಿತ್ತು ಅಲ್ಲಿ. ಅವಳ ಕುತ್ತಿಗೆ ಹಿಸುಕಿರುವ ಗುರುತುಗಳು ಇದ್ದವು. ನನಗೆ ಗುಂಡಿಯ ಗಿರಿ ಅಂತ ನಿರ್ದೇಶನವನ್ನ ಮಾಡಿದ್ರು, ನಿರ್ದೇಶಿಸಿದ್ರು, ಬಲವಂತ ಮಾಡಿದ್ರು. ಅವಳ ಶಾಲಾ ಬ್ಯಾಗ್ನೊಂದಿಗೆ ಹೂಳು ಅಂತ ಹೇಳಿದ್ರು. ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ, ಆದ್ರೆ ಆ ಸನ್ನಿವೇಶ ನನಗೆ ಇಂದಿಗೂ ಮಾಸಿಲ್ಲ ಅಂತ ಆತ ಹೇಳ್ತಿರೋದು. ಅದು ಇದು ಸತ್ಯನೋ ಸುಳ್ಳೋ ಗೊತ್ತಿಲ್ಲ. ನಾನು ಇಲ್ಲಿ ಇದನ್ನ ಸತ್ಯ ಅಂತ ಹೇಳಲಿಕ್ಕೆ, ನಾನು ಜಡ್ಜ್ಮೆಂಟ್ ಕೊಡ್ಲಿಕ್ಕೆ ನಾನು ರೆಡಿ ಇಲ್ಲ. ರೆಬೆಲ್ ಟಿವಿ ವತಿಯಿಂದ ಈ ಜಡ್ಜ್ಮೆಂಟ್ ನಾವು ಕೊಡೋದಿಲ್ಲ. ಆದ್ರೆ ಆತ ಮಾಡಿರುವಂತಹ ಗಂಭೀರ ಆರೋಪವನ್ನ ಈ ಕೂಡಲೇ ಈ ಕೂಡಲೇ ಪರಿಗಣಿಸಬೇಕಾಗುತ್ತೆ ಎಸ್ ಐ ಟಿ. ಹದಿಮೂರನೇ ಸ್ಥಳದ ನಂತರ, ಅಂದ್ರೆ ಹದಿಮೂರು ಸ್ಥಳಗಳನ್ನ ನೀವು ಮಹಜರು ಮಾಡಿದ ನಂತರ, ಶೋಧ ಕಾರ್ಯವನ್ನ ಮಾಡಿದ ನಂತರ ಹೋಗ್ರಿ, ಆ ಕಲ್ಲೇರಿ ಅನ್ನೋ ಜಾಗಕ್ಕೆ ಹೋಗ್ರಿ. ಯಾವ್ಯಾವ ಜಾಗಗಳಿದ್ದಾವೆ ಯಾವ ಯಾವುದನ್ನು ಕೂಡ ಬಿಡಬೇಡ್ರಿ, ಬಿಡಬೇಡಿ ಆ ಜಾಗಗಳು. ನೋಡಿ, ಅಲ್ಲಿ ನಿಮಗೆ ಗ್ರಾಫಿಕ್ ಪಾಯಿಂಟ್ಸ್ ಹಾಕ್ತಾ ಇದ್ದೀನಿ, ನೋಡ್ಕೊಳ್ಳಿ ಒಂದ್ಸಲ ಆತ ಏನೇನು ಆರೋಪ ಮಾಡಿದ ಅಂತ. ನಾನು ಬೇರೆ ಎಕ್ಸ್ಪ್ಲೇನ್ ಮಾಡ್ತಾ ಹೋಗ್ತೀನಿ. ಅಲ್ಲಿ ಸ್ಥಳೀಯರು ಕೂಡ ಸ್ಥಳೀಯರು ಕೂಡ ಆರೋಪವನ್ನ ಮಾಡ್ತಾ ಇದ್ದಾರೆ. ನಮಗೊಂದು ಆರೋಪ ಆರೆ ಕೊಡ್ರಿ, ಪಿಕಾಸಿ ಕೊಡ್ರಿ, ನಾವು ಬಗಿತಾ ಕುತ್ಕೊಳ್ತೀವಿ, ಇನ್ನು ಬೇಕಾದಷ್ಟು ಹೆಣಗಳ ರಾಶಿಯೇ ಸಿಗುತ್ತೆ ಅಂತ ಒಂದಷ್ಟು ಸ್ಥಳೀಯರು ಆರೋಪ ಮಾಡ್ತಿದ್ದಾರೆ. ಅವರೆಲ್ಲ ಯಾರು? ಸ್ಥಳೀಯರು. ನಾನು ಈ ಈ ಕ್ಷಣಕ್ಕೂ ಹೇಳ್ತಾ ಇದ್ದೀನಿ, ಶ್ರೀ ಕ್ಷೇತ್ರ ಸನ್ನಿಧಿ ಇದೆಯಲ್ಲ, ಮಂಜುನಾಥನ ಸನ್ನಿಧಿಯಲ್ಲ, ಅಲ್ಲಿಗೆ ನಾನು ಕೂಡ ಭಕ್ತ. ಇಂದಿಗೂ ಹಿಂದೆನೂ ಇಂದಿಗೂ ಎಂದೆಂದಿಗೂ ಆ ಆ ಕ್ಷೇತ್ರ ಇದೆಯಲ್ಲ, ಅದು ನನ್ನ ಕ್ಷೇತ್ರ, ನನ್ನ ಧಾರ್ಮಿಕ ಕ್ಷೇತ್ರ. ಆ ಧಾರ್ಮಿಕ ಕ್ಷೇತ್ರಕ್ಕೆ ಧಕ್ಕೆ ಯಾರೇ ಮಾಡಿದ್ರು ಕೂಡ ನಾವು ಬಿಡೋದಿಲ್ಲ. ಒಂದು ವೇಳೆ ಅಲ್ಲಿ ಕೊಲೆಗಳು ನಡೆದಿದ್ರೆ, ರೇಪ್ ಅಂಡ್ ಮರ್ಡರ್ಗಳು ನಡೆದಿದ್ರೆ ಅದನ್ನು ಒಪ್ಪೋದಕ್ಕೆ ನಾವು ಸಿದ್ಧವಿಲ್ಲ. ಅಷ್ಟು ಮಾತ್ರವಲ್ಲ, ಒಂದು ವೇಳೆ ಏನಾದರೂ ಅಲ್ಲಿ ಸಹಜ ಸಾವುಗಳಾಗಿದ್ದು ಈ ಅನಾಮಿಕ ಕತೆ ಕಟ್ಟಿಕೊಂಡು ಈ ಅನಾಮಿಕರ ಹಿಂದೆ ಯಾವನೇ ಇದ್ರೂ ಅದನ್ನು ಕೂಡ ಒಪ್ಪೋದಿಲ್ಲ. ನನ್ನ ಕ್ಷೇತ್ರಕ್ಕೆ ಈ ರೀತಿ ಷಡ್ಯಂತ್ರ ನಡೆದ್ರು ಒಪ್ಪೋದಿಲ್ಲ. ಆ ರೀತಿ ಕೊಲೆಗಳ ಮುಖಾಂತರ ಅಧರ್ಮ ನಡೆದಿದ್ರು ಕೂಡ ಒಪ್ಪೋದಿಲ್ಲ.
ಒಂದು ಪ್ರತೀತಿ ಇದೆ ರೀ, ನಮ್ಮ ಅಪ್ಪ ಅಮ್ಮ ನಮಗೆ ಹೇಳ್ಕೊಟ್ಟಿರೋದು. ನಮ್ಮ ಮೈ ಮೇಲಿನ ದುಷ್ಟಶಕ್ತಿಗಳಿದ್ರೂ ಕೂಡ ಚಾರ್ಮಡಿ ಘಾಟ್ ದಾಟುವಾಗ ಚಾರ್ಮಡಿ ಘಾಟ್ನಲ್ಲಿ ಸಿಗುವಂತ ಅಣ್ಣಪ್ಪ ಸ್ವಾಮಿಯ ಕುಂಕುಮವನ್ನು ಇಟ್ಟುಕೊಂಡಾಗ ಅಲ್ಲಿ ಎಲ್ಲಾ ದುಷ್ಟಶಕ್ತಿಗಳು ಸರ್ವನಾಶ ಆಗುತ್ತೆ ಅಂತ ಹೇಳಿ ಹಿರಿಯರು ಈಗಲೂ ಕೂಡ ಹೇಳ್ತಾರೆ. ಯಾವುದೇ ದುಷ್ಟಶಕ್ತಿಗಳು ಚಾರ್ಮಡಿ ಘಾಟ್ ದಾಟೋದಿಲ್ಲ, ಅಣ್ಣಪ್ಪ ಸ್ವಾಮಿಯನ್ನ ದಾಟಿ ಯಾರೂ ಕೂಡ ಮುಂದೆ ಹೋಗೋಕ್ಕಾಗೋದಿಲ್ಲ. ಆದ್ರೆ ಅಣ್ಣಪ್ಪ ಸ್ವಾಮಿಯ ಸನ್ನಿಧಾನದಲ್ಲಿ, ಶ್ರೀ ಮಂಜುನಾಥ ಸ್ವಾಮಿಯ ಸನ್ನಿಧಾನದಲ್ಲಿ ಇಂಥ ಕೃತ್ಯಗಳು ನಡೆದಿದ್ರೆ ಅದನ್ನು ನಾನು ಒಪ್ಪೋದಿಲ್ಲ. ಜೊತೆಗೆ ಒಂದು ವೇಳೆ ಅಣ್ಣಪ್ಪ ಸ್ವಾಮಿ ಸನ್ನಿಧಾನದಲ್ಲಿ ಇದೇ ಧರ್ಮಸ್ಥಳ ಮಂಜುನಾಥ ಸ್ವಾಮಿಯ ಕ್ಷೇತ್ರಕ್ಕೆ ಧಕ್ಕೆ ತರುವಂತ ಕೆಲಸವನ್ನ ಈ ಏನು ಅನಾಮಿಕ ಸೇರಿ ಈ ಅನಾಮಿಕನಿಂದ ಯಾರಾದರೂ ಮಾಡಿದ್ರೆ ಅದನ್ನೂ ಕೂಡ ಒಪ್ಪೋದಿಲ್ಲ, ನೆವರ್. ಆದ್ರೆ ಕೇಳಿ ಬಂದಿರುವಂತ ಆರೋಪವನ್ನ, ಆ ಆರೋಪಕ್ಕೆ ಮುಕ್ತಿ ಕೊಡಿಸುವುದು ನಮ್ಮ ಧರ್ಮ. ಅಲ್ಲಿರುವಂಥ ಆರೋಪ ಒಂದು ವೇಳೆ ನಿಜನೇ ಆದ್ರೆ ಅವರಿಗೆ ಶಿಕ್ಷೆ ಕೊಡುವಂಥದ್ದು ನಮ್ಮ ಮಾಧ್ಯಮಗಳ ಧರ್ಮ. ಅದನ್ನ ತೋರಿಸ್ಲೇಬೇಕು, ಅದನ್ನ ಹೇಳಲೇಬೇಕು. ಯಾಕಂತಂದ್ರೆ ಮುಂದಿನ ದಿನಮಾನಸಗಳಲ್ಲಿ ಯಾವುದು ಕೂಡ ನಡಿಬಾರದು. ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳಿಗೆ ನಾವು ಎಡೆ ಮಾಡಿಕೊಡಬಾರದು. ನಾವು ಮಾತಾಡಬಾರ್ದು ಮಾತಾಡಬಾರ್ದು ಅಂತ ಇಲ್ಲೇ ಬಿಟ್ಕೊಂಡು ಮುಚ್ಕೊಂಡು ಹೋಗ್ತಾ ಇದ್ರೆ ಮುಂದಿನ ದಿನಗಳಲ್ಲಿ ಇದು ಜಾಸ್ತಿ ಆಗ್ಬೋದು, ಅಥವಾ ಈ ಷಡ್ಯಂತ್ರಗಳು ಜಾಸ್ತಿ ಆಗ್ಬೋದು. ಈ ಷಡ್ಯಂತ್ರಗಳು ಜಾಸ್ತಿ ಆಗ್ಬೋದು ರೀ, ಅಥವಾ ಕೊಲೆಗಳು ಜಾಸ್ತಿ ಆಗ್ಬೋದು ರೀ. ಇಲ್ಲಿ ಎರಡೂ ತರ ಇದ್ದಾರೆ, ಇಲ್ಲಿ ಬೀದಿ ರಂಪಾಟ ಮಾಡ್ತಾ ಇದ್ದಾರೆ. ದೂರುದಾರನ ಹೇಳಿಕೆ ಬಳಿಕ ಕಲ್ಲೇರಿ ರಹಸ್ಯ ಪತ್ತೆಗಿಳಿದಿದೆ ಎಸ್ I T. ಶಾಲಾ ಬಾಲಕಿ ನಾಪತ್ತೆ ಬಗ್ಗೆ ಮಾಹಿತಿ ಸಂಗ್ರಹಿಸ್ತಾ ಇದೆ ಎಸ್ I T ಅನ್ನುವಂಥ ಮಾಹಿತಿ ಸಿಗ್ತಾ ಇದೆ. ಕಲ್ಲೇರಿ ಧರ್ಮಸ್ಥಳ ಸುತ್ತಮುತ್ತ ಮಾಹಿತಿಯನ್ನು ಸಂಗ್ರಹಿಸ್ತಾ ಇದೆ ಎಸ್ I T. ಎರಡ್ ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿ ನಾಪತ್ತೆಯಾಗಿದ್ದಾಳಾ, ಇದು ನಿಜಾನ? ಎಸ್, ಈ ಆಂಗಲ್ ಅಲ್ಲಿ ಹೋಗ್ಲಿ. ಧರ್ಮಸ್ಥಳ ಬೆಳ್ತಂಗಡಿ ಭಾಗದ ಶಾಲೆಗಳಲ್ಲಿ ಮಾಹಿತಿ ಸಂಗ್ರಹ ಮಾಡ್ತಾ ಇದ್ದಾರೆ ಎಸ್ I T. ಶಾಲಾ ವಿದ್ಯಾರ್ಥಿನಿಯನ್ನ ಹೂತು ಹಾಕಿದ್ದೆ ಎಂದಿದ್ದ ದೂರುದಾರ. ಇದೊಂದು ಪ್ರಕರಣ, ಇದೊಂದು ವಿಚಾರ, ಇದೊಂದು ವಿಚಾರ ನೋಡಿ, ಮತ್ತೊಮ್ಮೆ ಮಗದೊಮ್ಮೆ ತೋರಿಸ್ತೀನಿ. ಶಾಲಾ ಬಾಲಕಿ ನಾಪತ್ತೆ ಬಗ್ಗೆ ಮಾಹಿತಿಯನ್ನ ಸಂಗ್ರಹಿಸ್ತಾ ಇದೆ ಎಸ್ I T. Kalleri Dharmasthala ಸುತ್ತಮುತ್ತ ಮಾಹಿತಿ ಸಂಗ್ರಹಿಸ್ತಾ ಇದೆ ಎಸ್ I T. ನಾನು ಮತ್ತೊಮ್ಮೆ ಮಗದೊಮ್ಮೆ ಹೇಳ್ತಾ ಇದ್ದೀನಿ ಬ್ರೇಕಿಂಗ್ ಪಾಯಿಂಟ್ಸ್ ಅನ್ನ. ಎರಡ್ ಸಾವಿರದ ಹತ್ತರಲ್ಲಿ ಶಾಲಾ ಬಾಲಕಿ ನಾಪತ್ತೆ ಆಗಿದ್ದಾಳ. ಧರ್ಮಸ್ಥಳ ಬೆಳ್ತಂಗಡಿ ಭಾಗದ ಶಾಲೆಗಳಲ್ಲಿ ಮಾಹಿತಿಯನ್ನ ಸಂಗ್ರಹ ಮಾಡ್ತಿದ್ದಾರೆ. ಶಾಲಾ ವಿದ್ಯಾರ್ಥಿಯನ್ನ ಹೂತು ಹಾಕಿದ್ದೆ ಎಂದಿದ್ದ ದೂರುದಾರ. ಎಸ್, ಇದು ವೆರಿ ಇಂಪಾರ್ಟೆಂಟ್. ಈ ಪ್ರಕರಣ ಬೆಳಕಿಗೆ ಬರಬೇಕು. ನಿಜಾನ ಹಾಗಾದ್ರೆ ಇದು ಸತ್ಯನಾ? ಎರಡ್ ಸಾವಿರದ ಹತ್ತರ ಸಂದರ್ಭದಲ್ಲಿ ಅದ್ಯಾವ ಶಾಲಾ ಬಾಲಕಿ ನೋಡಿ, ಆ ರಹಸ್ಯವನ್ನ ಕಂಡುಹಿಡಿಯುವಲ್ಲಿ, ಪತ್ತೆ ಹಚ್ಚುವಲ್ಲಿ ಕಾರ್ಯಾಚರಣೆಗೆ ಇಳಿದಿದೆ ಎಸ್ I T.
ಧರ್ಮಸ್ಥಳದ ವಿವಿಧ ಶಾಲೆಗಳಲ್ಲಿ ಯಾವುದಾದ್ರೂ ಬಾಲಕಿ ನಾಪತ್ತೆಯಾಗಿದ್ದಾಳ ಅನ್ನುವಂಥ ಆಂಗಲ್ನಿಂದ ಎಸ್ ಐ ಟಿ ತನಿಖೆಯನ್ನ ಮಾಡ್ತಾ ಹೋಗುತ್ತೆ. ಆ ಸಂದರ್ಭದಲ್ಲಿ ಶಾಲಾ ಬಾಲಕಿ ಸುಮಾರು ಹನ್ನೆರಡರಿಂದ ಹದಿನೈದು ವರ್ಷ ಯಾವುದೇ ಬಾಲಕಿ ನಾಪತ್ತೆಯಾಗಿದ್ರು ಕೂಡ ಆ ಪ್ರಕರಣ ದಾಖಲಾಗಿದ್ರೆ ಮಾಹಿತಿಯನ್ನು ಕಲೆ ಹಾಕುತ್ತೆ. ಒಂದು ವೇಳೆ ಪ್ರಕರಣ ದಾಖಲಾಗದೆಯೂ ಇರಬಹುದು. ಹೆಂಗ್ರಿ ನಮ್ಮಣ ಪೊಲೀಸ್ನಲ್ಲಿ ಪೊಲೀಸ್ ಸ್ಟೇಷನ್ನಲ್ಲಿ ಪ್ರಕರಣ ದಾಖಲಾಗದೇನೂ ಇರಬಹುದಲ್ವೇ? ಅದಕ್ಕಾಗಿ ಎಸ್ ಐ ಟಿ ಏನ್ ಮಾಡ್ತಾ ಇದೆ, ನಿಷ್ಪಕ್ಷಪಾತವಾಗಿ ತನಿಖೆಯನ್ನು ಮಾಡ್ತಾ ಇದೆ. ಅರ್ಥಾತ್ ಶಾಲಾ ಶಾಲೆಗಳಿಗೆ ಹೋಗ್ತಾ ಇದೆ, ಸ್ಕೂಲ್ಗಳಿಗೆ, ಧರ್ಮಸ್ಥಳದ ವಿವಿಧ ಶಾಲೆಗಳಿಗೆ ಈ ಸಂದರ್ಭದಲ್ಲಿ ಯಾವುದಾದರೂ ಬಾಲಕಿ ನಾಪತ್ತೆಯಾಗಿದ್ದಳಾ ಅನ್ನೋದನ್ನ ಪರಿಶೀಲನೆ ಮಾಡ್ತಾ ಇದೆ. ಎಸ್, ಈ ಆಂಗಲ್ ಅಲ್ಲಿ ಹೋಗ್ಲಿ. ಎರಡ್ ಸಾವಿರದ ಹತ್ತರಲ್ಲಿ ಆತ ಹೇಳಿದ ಪ್ರಕಾರ, ಆತ ಆರೋಪ ಮಾಡಿದ ಪ್ರಕಾರವಾಗಿ ಪ್ರತಿಯೊಂದು ಕೂಡ ಹೊರಗಡೆ ಬರ್ಬೇಕ್ರಿ, ಪ್ರತಿಯೊಂದು ಆಚೆ ಕಡೆ ಬರಬೇಕು. ನಾವು ನಿರೀಕ್ಷೆ ಮಾಡ್ತಾ ಇದ್ದೀವಿ, ಈ ನಿರೀಕ್ಷೆ ಸುಳ್ಳಾಗಬಾರದು. ಇಲ್ಲಿ ಒಂದು ಕೊಲೆಗಳು, ಮರ್ಡರ್, ರೇಪ್ ನಡೆದಿರೋದು ನಿಜ ಅನ್ನೋದು ಗೊತ್ತಾಗಬೇಕು, ಅಥವಾ ಇಲ್ಲಿ ನಡೀತಾ ಇರೋದು ಷಡ್ಯಂತ್ರ ಅನ್ನೋದು ಗೊತ್ತಾಗಬೇಕು. ಎರಡರಲ್ಲಿ ಒಂದು ಗೊತ್ತಾಗಲೇಬೇಕು. ಒಂದು ಗೊತ್ತಾದ್ರೆ ಅಲ್ವಾ ಇದರ ಹಿನ್ನೆಲೆ ಏನು, ಇದರಿಂದ ಯಾರಿದ್ದಾರೆ ಅಂತ ಗೊತ್ತಾಗೋದು. ಅದು ಬಿಟ್ಟು ದಯವಿಟ್ಟು ಪಬ್ಲಿಸಿಟಿಗೋಸ್ಕರ ಬೀದಿ ರಂಪಾಟ ಬೇಡ. ಒಂದಷ್ಟು ಜನ ಇದ್ದಾರೆ ಇಲ್ಲಿ, ಆ ಹೆಣ್ಣು ಮಗಳ ಬಗ್ಗೆ ಹೋರಾಟ ಮಾಡ್ತಿರುವಂಥ ಸಂದರ್ಭದಲ್ಲೂ ಒಂದಷ್ಟು ಜನ ಬಿಟ್ಟಿ ಪಬ್ಲಿಸಿಟಿ ತಗೊಳ್ಳೋರು ಇದ್ದಾರೆ ಇಲ್ಲಿ. ಅದೆಲ್ಲ ಬೇಡ. ನಾವು ಇನ್ನೇನಿದ್ರು ನೋಡಿ, ಸೌಜನ್ಯ ಪ್ರಕರಣ ಅಂತ ಬಂದಂಥ ಸಂದರ್ಭದಲ್ಲಿ ಆ ಪ್ರಕರಣದಲ್ಲಿ ನಾವು ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ, ನಾನು ಓಪನ್ ಆಗಿ ಮಾತಾಡ್ತೀನಿ, ನೀವು ನ್ಯಾಯ ಕೊಡಿಸಿ ನ್ಯಾಯ ಕೊಡಿಸಿ ಅಂತ ಹೇಳಿದ್ರು ಕೂಡ ಅಲ್ಲಿ ಯಾವುದೇ ಸಾಕ್ಷ್ಯಾಧಾರಗಳಿಲ್ಲ, ಸಾಕ್ಷ್ಯಾಧಾರಗಳು ಎಲ್ಲ ಸರ್ವನಾಶವಾಗಿದೆ ಅಂತ ಹೇಳಿ, ಜೊತೆಗೆ ಆರ್ ಟಿ ಐಯಿಂದ ಒಂದಷ್ಟು ಮಾಹಿತಿಯನ್ನು ಕಲೆ ಹಾಕಿದ್ರು ಕೂಡ ಧರ್ಮಸ್ಥಳ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಲ್ಲವೂ ಕೂಡ ನಶಿಸಿ ಹೋಗಿದೆ ಅಂತ ಆರ್ ಟಿ ಐ ಅಧಿಕಾರಿಗಳು ಉತ್ತರ ಕೊಡ್ತಾರಂತೆ. ಹೀಗಿದ್ದಾಗ ಹೇಗೆ ಆಕೆಗೆ ನಾವು ನ್ಯಾಯ ಕೊಡಿಸ್ಲಿಕ್ಕೆ ಸಾಧ್ಯ? ಆದರೆ ಒಂದಂತೂ ಸತ್ಯ, ತಾಯಿ ಚಾಮುಂಡೇಶ್ವರಿ ರೂಪದಲ್ಲಿ ಸೌಜನ್ಯ ಬಂದಿದ್ದಾಳೆ ಅಂತ ಇಡೀ ಜನ ಮಾತನಾಡ್ತಿದ್ದಾರಲ್ಲ, ಆಕೆಯ ಸ್ವರೂಪದಲ್ಲಿ ಮತ್ಯಾವ ಹೆಣ್ಣು ಮಕ್ಕಳಿಗೂ ಈ ರೀತಿ ಆಗಬಾರದು. ಅದನ್ನು ತಡೆಗಟ್ಟುವುದೊಂದೇ ನಮ್ಮ ಕೆಲಸ ಆಗಿದೆ ಈಗ. ಮತ್ತೊಮ್ಮೆ ಈ ರೀತಿಯ ಘಟನೆಗಳು ಮರುಕಳಿಸಬಾರದು. ಅದನ್ನು ಬಿಟ್ಬಿಟ್ಟು ನೀವು ಬೀದಿ ರಂಪಾಟ ಮಾಡ್ಕೊಂಡು ಕುತ್ಕೊಂಡ್ಬಿಟ್ರೆ ನ್ಯಾಯ ಸಿಗುತ್ತೆ ಅಂತ ಅಂದ್ಕೊಂಡಿದ್ರೆ ಅದು ನಿಮ್ಮ ದಡ್ಡತನ. ಸತ್ಯ ಹೇಳ್ತಾ ಇದ್ದೀರಿ ಕೇಳಿ ನಾನು ನಿಮಗೆ, ಇಲ್ಲ ನ್ಯಾಯ ಸಿಗಲ್ಲ. ಆದರೆ ಈ ಪ್ರಕರಣದಿಂದ ಅಟ್ಲೀಸ್ಟ್ ಈಗೇನು ಓಪನ್ ಆಗಿದೆಯಲ್ಲ ಧರ್ಮಸ್ಥಳದಲ್ಲಿ ಸಾಮೂಹಿಕ ಹತ್ಯೆ, ಕೊಲೆ ಪ್ರಕರಣ, ಶವಗಳನ್ನು ಹೂತಿರೋದು.